ಎಲ್ಲ ಮಾಧ್ಯಮದ ನಮ್ಮ ಸ್ನೇಹಿತರಿಗೆ
ಸರ್, ಮೈಕ್ ಇನ್ನೊಂಚೂರು ಹತ್ರ ಇಟ್ಕೊಳ್ಳಿ.
ಮಾಧ್ಯಮದ ನಮ್ಮ ಸ್ನೇಹಿತರಿಗೆ ಅತ್ಯಂತ ಪ್ರೀತಿಯಿಂದ ಧನ್ಯವಾದ ಮತ್ತು ನಮಸ್ಕಾರನ ಹೇಳ್ತಾ ಇದ್ದೀನಿ. ಇವತ್ತು ಇದ್ದಿದ್ದ ಪ್ರೆಸ್ ಕಾನ್ಫರೆನ್ಸ್ ಬೇರೆ, ಆದರೆ ರಾಜಕೀಯ ಬ ಏನು ಡೆವಲಪ್ಮೆಂಟ್ ಬೇರೆ ಆದ್ದರಿಂದ ಅದನ್ನು ಚೇಂಜ್ ಮಾಡಿದ್ವಿ. ಇಪ್ಪತ್ತಾರು ಇಪ್ಪತ್ತಾರು ಪ್ರೆಸ್ ಕಾನ್ಫರೆನ್ಸ್ ಇದೆ. ಅವತ್ತು ದಯವಿಟ್ಟು ಎಲ್ಲರೂ ತಪ್ಪದಂಗೆ, ಅದು ಬ- ಇಡೀ ರಾಜ್ಯದ ಆದ್ಯಂತ ಭಾರಿ ದೊಡ್ಡ ಪ್ರೋಗ್ರಾಮ್ಗಳಿದ್ದಾವೆ. ಅದನ್ನು ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಮಾಡ್ತೇವೆ. ದಯವಿಟ್ಟು ತಪ್ಪಿಸ್ಕೊಂಡಂಗೆ ಅವತ್ತೆಲ್ಲ ಬರಬೇಕು.
ಮೈಕ್ ಹತ್ರ ಇಟ್ಕೊಳ್ಳಿ ಸರ್.
ಮಾಧ್ಯಮದ ಮಿತ್ರರೇ, ರಾಜ್ಯದಲ್ಲಿ ರಾಜಕೀಯವಾಗಿ ಅತ್ಯಂತ ಕೆಟ್ಟ ವಾತಾವರಣ ಆರಂಭ ಆಗಿದೆ. ಸಂವಿಧಾನವನ್ನು ಕಾಯಬೇಕಾದಂಥ, ಉಳಿಸ್ಬೇಕಾದಂಥ, ರಕ್ಷಿಸಬೇಕಾದಂಥ ರಾಜ್ಯಪಾಲರೇ ಸಂವಿಧಾನವನ್ನು ತೇಜೋವಧೆ ಮಾಡುವಂಥದ್ದು, ಕಗ್ಗೊಲೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ರಾಜ್ಯಪಾಲರು ಬಿ ಜೆ ಪಿ ಆಡಳಿತದ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿದ್ದಾರೆ. ಖಾಸಗಿ ದೂರಿನ ಮೇಲೆ ಪ್ರಾಸಿಕ್ಯೂಷನ್ ಅನ್ನ ಅನುಮತಿ ಕೊಟ್ಟಂತ ರಾಜ್ಯಪಾಲರು ನಿಜವಾಗ್ಲೂ ಇದು ತುಂಬ ನಾಚಿಕೆಗೇಡಿನ ಮತ್ತು ಅನೇಕ ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಂತಹ ಸನ್ನಿವೇಶವನ್ನು ಕಾಣಬಹುದಾಗಿದೆ. ಏನು ಖಾಸಗಿ ದೂರಿನ ಮೇಲೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ರಾಜ್ಯಪಾಲರು ಕೊಡ್ತಾರೆ, ಇದು ರಾಜಕೀಯ ಪ್ರೇರಿತ ಮತ್ತು ಸಂವಿಧಾನ ವಿರೋಧಿ ಧೋರಣೆ ಅಂತೇಳಿ Republican Party of India B ಖಂಡಿಸ್ತಾ ಇದೆ. ಈಗಾಗಲೇ ಬಿಜೆಪಿ ಕೇಂದ್ರ ಸರ್ಕಾರ ಮೋದಿಜಿಯವರ ಮತ್ತು ಅಮಿತ್ ಶಾ ಅವರ ನೇತೃತ್ವದಲ್ಲಿ ನಿರಂತರವಾಗಿ ಅಭಿವೃದ್ಧಿ ಕೆಲಸ ಮಾಡೋದು ಬಿಟ್ಟು, ದೇಶವನ್ನ ಅಭಿವೃದ್ಧಿಯೆಡೆಗೆ ಕೊಂಡೊಯ್ಯೋದು ಬಿಟ್ಟು ಬರೀ ದ್ವೇಷ ಮತ್ತು ಸೇಡಿನ ರಾಜಕಾರಣವನ್ನ ಮಾಡ್ತಾ ಇದೆ. ದೆಹಲಿ, ಜಾರ್ಖಂಡ್, ಕೇರಳ, ಪಶ್ಚಿಮ ಬಂಗಾಳ, ತಮಿಳುನಾಡು ಅನೇಕ ಕಡೆ ಬಿಜೆಪಿಯೇತರ ಸರ್ಕಾರಗಳಿರೋ ಕಡೆ ಏನು ತನ್ನ ಅಧಿಕಾರವನ್ನು ಬಳಸಿ ರಾಜ್ಯಪಾಲರ ಮೂಲಕ ಪರೋಕ್ಷ ಮತ್ತು ಪ್ರತ್ಯಕ್ಷವಾಗಿ ದಾಳಿ ಮಾಡುವಂಥದ್ದು ಇದು ಪ್ರಜಾಪ್ರಭುತ್ವಕ್ಕೆ ಶೋಭೆ ತರೋದಿಲ್ಲ ಮತ್ತು ಪ್ರಜಾಪ್ರಭುತ್ವ ವಿರೋಧಿ ಧೋರಣೆ ಮತ್ತು ಸಂವಿಧಾನದ ಕಗ್ಗೊಲೆ ಮಾಡುವಂಥ ಕೆಲಸ ಅಂತೇಳಿ ಕೇಂದ್ರ ಸರ್ಕಾರದ ಈ ನಾಚಿಕೆಗೇಡಿನ ಕೆಲಸವನ್ನ ನಾವು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಖಂಡಿಸ್ತೇವೆ ಮತ್ತು ವಿಷಾದಿಸ್ತೇವೆ. ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡ್ದಂಗೆ ಇವರು ಇಡೀ ಬಹುದೊಡ್ಡ ಪ್ರಜಾಪ್ರಭುತ್ವದ ಮೇಲೆ ಈ ರೀತಿ ದಾಳಿ ಮಾಡೋದಿದೆಯಲ್ಲ ಕೇಂದ್ರ ಸರ್ಕಾರ, ಈಗಾಗಲೇ ನೂರಕ್ಕೂ ಹೆಚ್ಚು ಬಾರಿ ರಾಜ್ಯ ಸರ್ಕಾರಗಳನ್ನು ವಜಾ ಮಾಡುವಂಥ ಕೆಲಸಗಳನ್ನು ಸ್ವ- ಸ್ವತಂತ್ರ ನಂತರ ಮಾಡ್ಕೊಂಬಂದಿದೆ ಕೇಂದ್ರ ಸರ್ಕಾರ. ಆದರೆ ಈಗ ಸಿದ್ದರಾಮಯ್ಯನವ್ರ ಮೇಲೆ ವೈಯಕ್ತಿಕವಾಗಿ ಮತ್ತು ಸೇಡಿನ ರಾಜಕಾರಣ ಮಾಡೋದಿದೆಯಲ್ಲ, ಅದು ಯಾರೂ ಸಹಿಸಲ್ಲ. ಸಿದ್ದರಾಮಯ್ಯನವರ ಪರವಾದವರಲ್ಲ ನಾವೆಲ್ಲ, ನಾವು ಒಂದು ಪಕ್ಷ ಇರುವಂಥವ್ರು. ನಾವು ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕು, ಸಂವಿಧಾನ ಉಳಿಬೇಕು ಅಂತ ಪ್ರಗತಿಪರವಾಗಿ ಯತ್ನೆ ಮಾಡುವಂಥ ಜನ. ಸಿದ್ದರಾಮಯ್ಯನವರು ಅವ್ರು ಏನೇ ತಪ್ಪು ಮಾಡಿದ್ರು ರಾಜಕೀಯವಾಗಿ ವಿರೋಧ ಮಾಡಿ, ಕಲಾಪದಲ್ಲಿ ಪ್ರಶ್ನೆ ಮಾಡಿ, ಮಾಧ್ಯಮಗಳಿದೆ ಮೌಲ್ಯಾಧಾರಿತವಾಗಿ ಪ್ರಶ್ನೆ ಮಾಡಿ, ಅದು ಬಿಟ್ಟು ವಾಮ ಮಾರ್ಗದಿಂದ ಅಧಿಕಾರವನ್ನು ಕಬಳಿಸೋದಕ್ಕೆ ಮತ್ತು ಮತ್ತೊಬ್ಬರನ್ನು ತೇಜೋವಧೆ ಮಾಡೋದಕ್ಕೆ ಅಪರಾಧಿ ಸ್ಥಾನದಾಗೆ ನಿಲ್ಲಿಸೋದಿದೆಯಲ್ಲ, ಇದು ದೇಶಕ್ಕೆ ಮತ್ತು ರಾಜ್ಯಕ್ಕೆ ಒಳ್ಳೆಯದಲ್ಲ. ದೇಶವನ್ನ ಕಟ್ಟುವಂಥದ್ದು, ರಾಜ್ಯವನ್ನ ಕಟ್ಟುವಂಥ ಕೆಲಸ ಆಡಳಿತ ಪಕ್ಷದ ಕರ್ತವ್ಯ ಹೌದು, ಮತ್ತೆ ವಿರೋಧ ಪಕ್ಷದ ಕರ್ತವ್ಯನೂ ಕೂಡ ಹೌದು. ಆಡಳಿತ ಪಕ್ಷದಲ್ಲಿರ್ತಕ್ಕಂಥವರು ಕೂಡ ಬಾಯಿಗೆ ಬಂದಂತೆ ಮಾತಾಡ್ತಾರೆ. ವಿರೋಧ ಪಕ್ಷದವರು ಸಹ ತುಂಬ ವಾಚಾಮ ಗೋಚರವಾಗಿ ಮಾತುಗಳನ್ನು ಆಡ್ತಾರೆ. ಇಂಥ ಮಾತುಗಳನ್ನು ನಾವು ಅನೇಕ ಮುಖ್ಯಮಂತ್ರಿಗಳನ್ನು ನೋಡಿದ್ದೀವಿ. ಕೆ ಸಿ ರೆಡ್ಡಿ ಅವರು, ದೇವರಾಜ ಅರಸು ಅವರು, ನಿಜಲಿಂಗಪ್ಪನವರು, ವೀರೇಂದ್ರ ಪಾಟೀಲ್ ಅವರು, ಜೆ ಎಚ್ ಪಾಟೀಲ್ ಅವರು, ರಾಮಕೃಷ್ಣ ಹೆಗಡೆ ಅವರು ಮೌಲ್ಯಾಧಾರಿತ ರಾಜಕಾರಣವನ್ನು ಮಾಡಿದಂಥವ್ರು, ದೇವೇಗೌಡರು, ಅನೇಕ ಮುಖ್ಯಮಂತ್ರಿಗಳು, ಬಂಗಾರಪ್ಪನವರು, ಎಲ್ಲರೂ ಕೂಡ ಅತ್ಯಂತ ಗೌರವಯುತವಾಗಿ ರಾಜಕಾರಣಗಳನ್ನು ಮಾಡ್ಕೊಂಬಂದಿದ್ದಾರೆ ಸಿದ್ದರಾಮಯ್ಯನವರು ಕೂಡ.
ಆದರೆ ರಾಜಕೀಯವಾಗಿ ಎದುರಾಳಿಯನ್ನು ಎದುರಿಸಬೇಕೇ ವಿನ ನೀವು ಸಂವಿಧಾನದ ವಿಧಿಗಳನ್ನೇ ಬಳಸಿಕೊಂಡು ಪ್ರಾಸಿಕ್ಯೂಷನ್ ಅವಕಾಶಕ್ಕೆ ಅನುಮತಿ ಕೊಡೋದು ಮತ್ತೆ ತೇಜೋವಧೆ ಮಾಡುವಂಥದ್ದು, ಕೆಸರೆರಚಾಡುವಂಥದ್ದು, ಇದು ವಿರೋಧ ಪಕ್ಷ ಆಡಳಿತ ಪಕ್ಷಗಳು ಎರಡೂ ಕೂಡ ಒಬ್ಬರನ್ನೊಬ್ಬರು ಬೆಂಕಿ ಹರ್ಕೊಂಡು ಬಟ್ಟೆ ಬಿಚ್ಕೊಂಡು ಬೆತ್ತಲಾಗ್ಯವ್ರೆ. ನೀನಿಷ್ಟು ತಿಂದೆ, ನೀನಿಷ್ಟು ತಿಂದೆ, ನೀನು ಭ್ರಷ್ಟಾಚಾರ ಮಾಡಿದೆ, ನೀನು ಭ್ರಷ್ಟಾಚಾರ ಮಾಡಿದೆ, ಈ ರೀತಿಯ ರಾಜಕಾರಣ ಮಾಡದಿದೆಯಲ್ಲ, ಇದು ಇಡೀ ರಾಜಕಾರಣಕ್ಕೆ ಕೆಟ್ಟ ಹೆಸರು ಬರ್ತದೆ. ರಾಜಕಾರಣಿಗಳು ನಿಮ್ಮನ್ನ ಜನ ತುಂಬ ಕೆಟ್ಟದ್ದಾಗಿ ಅಗೌರವವಾಗಿ ನೋಡ್ತಾರೆ, ಇದು ಒಳ್ಳೇದಲ್ಲ ಅನ್ನೋ ಮಾತನ್ನು ಹೇಳೋದ್ರ ಮೂಲಕ ಎಲ್ಲ ಕಡೆ ಮಳೆ ಬಿದ್ದಿದೆ, ಅನೇಕ ಜನರುಗಳು ಕೊಚ್ಕೊಂಡು ಹೋಗ್ತಾ ಇದ್ದಾರೆ, ಜೀವಗಳು ಹಾನಿ ಆಗ್ತಾ ಇದೆ, ಮನೆಗಳು ಬಿದ್ದೋಗ್ತಾ ಇದೆ, ಗುಡ್ಡಗಾಡುಗಳಲ್ಲಿ ವಾಸ ಮಾಡುವ ಸ್ಥಿತಿ ಅಂತೂ ಕೇಳಾಗ್ಲಕ್ಕಾಗಲ್ಲ. ಈ ಸಂಕಷ್ಟಕ್ಕೀಡಾದಂಥ ರೈತರು ಜನಗಳ ಸಂಕಷ್ಟಕ್ಕೆ ಬರಬೇಕೇ ವಿನಃ ಆಡಳಿತ ಪಕ್ಷಗಳು ಮತ್ತು ವಿರೋಧ ಪಕ್ಷಗಳು ರೈತರಿಗೆ ಬಿತ್ತನೆ ಬೀಜ ಕೊಡುವಂಥದ್ದು, ರಸಗೊಬ್ಬರ ಕೊಡುವಂಥದ್ದು, ವಿದ್ಯಾರ್ಥಿಗಳಿಗೆ ಓದೋದಕ್ಕೆ ಸಹಾಯ ಮಾಡುವಂಥ ಕೆಲಸಗಳನ್ನು ಮಾಡಬೇಕಾದಂಥ ಸರ್ಕಾರ ಅಧಿಕಾರ ದಾಹಕ್ಕೋಸ್ಕರ ತೀವ್ರ ಭ್ರಷ್ಟಾಚಾರದಲ್ಲಿ ವಿರೋಧ ಪಕ್ಷನೂ ತೊಡಗಿದೆ, ಆಡಳಿತ ಪಕ್ಷನೂ ತೊಡಗಿದೆ. ಇಂಥ ನಿಟ್ಟಿನಲ್ಲಿ ನೀವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತಪ್ಪುಗಳು ಮಾಡಿದ್ರೆ ಬೆಳಕನ್ನು ಚೆಲ್ಲಿ. ಆದರೆ ರಾಜ್ಯಪಾಲರು ಮಾಡಿರುವಂತಹ ಕೆಲಸ ಇದೆಯಲ್ಲ, ಇದು ಅತ್ಯಂತ ನಾಚಿಕೆಗೇಡಿನ ಕೆಲಸ. ಸಂವಿಧಾನದ ಕಗ್ಗೊಲೆ, ಪ್ರಜಾಪ್ರಭುತ್ವದ ಕಗ್ಗೊಲೆ. ಸಂವಿಧಾನ ರಕ್ಷಣೆ ಮಾಡುವಂಥವರ ಭಕ್ಷಣೆಗಳಿದ್ರೆ ಸಂವಿಧಾನದ ಹಕ್ಕುಗಳನ್ನ ರಕ್ಷಣೆಯನ್ನ ಮಾಡೋರು ಯಾರು ಅನ್ನೋ ಯಕ್ಷ ಪ್ರಶ್ನೆ ಇವತ್ತು ನಮ್ಮ ಮುಂದೆ ಇದೆ. ಆ ಕಾರಣದಿಂದ ನಿಮ್ ಕೈಲಾಗಲ್ಲ ಅಂದ್ರೆ ಇರುವಂತ ಎಲ್ಲ ರಾಜ ರಾಜಕಾರಣಿಗಳು ಏನು ವಿರೋಧ ಪಕ್ಷದಲ್ಲಿದ್ದಾರೆ, ಆಡಳಿತ ಪಕ್ಷದಲ್ಲಿದ್ದೀರಿ, ಏನ್ ನೈತಿಕತೆ ಇಲ್ದಲೇ ನೀವು ನಡ್ಕಂತ ಇದ್ದೀರಿ, ರಾಜೀನಾಮೆ ಕೊಟ್ಟು ಮನೆಗಳಿಗೆ ಹೋಗಿ ಎಲ್ಲರೂ ಯುವಕರಿದ್ದಾರೆ, ಯುವ ಯುವಜನತೆ ಇದೆ, ಮಹಿಳೆಯರಿದ್ದಾರೆ, ಆಡಳಿತ ಮಾಡುವಂತಹ ಬೇಕಾದಷ್ಟು ದಕ್ಷ ಜನ ಇದ್ದಾರೆ. ಅವ್ರನ್ನೆಲ್ಲ ತೊಳೆದು ಕೋಟಿ ಕೋಟಿ ಹಣವನ್ನು ಖರ್ಚು ಮಾಡಿ ಚುನಾವಣೆಯಲ್ಲಿ ಗೆದ್ದು ಬಂದು ಚುನಾವಣೆ ಹಣವನ್ನೇ ಭ್ರಷ್ಟಾಚಾರ ಮಾಡಿ ಚುನಾವಣೆ ವ್ಯವಸ್ಥೆನೇ ಧ್ವಂಸ ಮಾಡಿದಂಥ ನೀವು ಪಕ್ಷದಲ್ಲಿ ಸೇರ್ಕೊಂಡ್ರು ಅಂತ ಕೆಲವರು ಏನಿದ್ದಾರೆ, ಇವರಿಗೆ ಮುಂದಿನ ದಿನಗಳಲ್ಲಿ ಜನರ ಜನತೆನೇ ನಿಮಗೆ ಬುದ್ಧಿ ಕಲಿಸ್ತಾರೆ ಅನ್ನೋ ಅಂತ ಎಚ್ಚರಿಕೆಯನ್ನು ಕೊಟ್ಟು, ನಾವು ಇದೇ ಪರಿಸ್ಥಿತಿ ಮುಂದುವರೆದ್ರೆ ಇಡೀ ರಾಜ್ಯಾದ್ಯಂತ ಜನಾಂದೋಲನ ಮಾಡಬೇಕಾಗ್ತದೆ ಅನ್ನೋ ಎಚ್ಚರಿಕೆಯನ್ನು ಕೊಡ್ತೇವೆ. ರಾಜ್ಯಪಾಲರು ನಿಮ್ಮ ನಿಮ್ಮ ನಡೆಯನ್ನು ತಿದ್ಕೊಂಡ ಹೋದ್ರೆ, ಪ್ರಧಾನಮಂತ್ರಿಗಳು ಅಮಿತ್ ಶಾ ಅವರು ನಿಮ್ಮ ನಡೆಯನ್ನು ತಿದ್ಕೊಂಡ ಹೋದ್ರೆ ನಿಜವಾಗ್ಲೂ ಕೂಡ ಇತಿಹಾಸ ನಿಮಗೆ ಪಾಠನ ಕಲಿಸ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಜೈ ಭೀಮ್, ಜೈ ಭಾರತ್.